ಅಂದ್ರ
ಯಾಕ್ರಿ ಬಾಬಾ?
ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ಸಾಗಿ ನಡೆದಾವ.
ಭಾಳ ಚಂದ ಸಾಗಿ ನಡೆದವು. ಪೇರುಕಾಯಿನೂ ಖಾಲಿ ಅದು, ಮೋಸಂಬಿನೂ ಖಾಲಿ ಅದು. ನಗ್ತಾ ನೋಡು, ನಗ್ತಾ ನೋಡು ಪೇರುಕಾಯಿ ಮಾಲಕ.
ಏನೇನಾಯ್ತು? ಬೇರೆ ಕೈ ಮಾಲಕ್ ನಗಲತ್ತಾನ. ಯಾಕಂದ್ರ
ಹೌದು, ಅವನು ಮುಟ್ಟ ಪಗಾರ ಬಿತ್ತ ಅವನಿಗೆ.
ಇವತ್ತ
ಹಾಂ ಹಾಂ, ನಮಗೊಂದು ನಾಲ್ಕು ಕೊಡು ಒಪ್ಪತ್ತಿಲ್ಲಕ್ಕ.
ಆಪರ್ದಾಗ
ಯಾ ಐ ರೊಕ್ಕ ಕೊಡಮ್ರಿ ಪಾಪ ರೈತದನವ, ದುಡ್ಕೊಂಡು ತಿನ್ನೋದದು.
ಹಿಂಗತಿ
ಹೌದು, ನಾವು ರೈತರ ಮಕ್ಕಳೇ.
ನಾವ್ಯಾರಪ್ಪ? ಹೌದಿಲ್ಲ?
ಹೌದು, ಅವನ್ಕಿ ಅವ್ರಕಿ ಹೆಚ್ಚಿನೇನು.
ಅದಕ್ಕೆ ಬಸವಣ್ಣ ಇಲ್ಲೊಂದು ಗುದುಮರಿಗೆ ಕೆಲಸ ಆಗ್ಯದ ಈಗ.
ಏನಾಗಿದ್ರಿಪ್ಪ? ಎಂಥ ಗುದುಮುರ್ಗಿ ಗುಡ್.
ನಮ್ಮ ಕಮಿಟಿ ಅಣ್ಣಗಳು ಹೇಳ್ತಾರ ಜಾನಪದ ಹಾಡತ್ತೇಳಿ.
ಹಾ, ಹೊಸ ಬರ್ಬೇಕು ಜಾನಪದ. ಪಟ್ಟಿ ಅಂಗಡಿ ಪಾರು.
ಏಯ್
ಓಯ್ ಟೂಸು.
ಮಗನ, ಹಾಡ್ಲಿಕ್ಕೆ ಅಂತಂದ್ರೆ ಇಲ್ಲ, ಖರೆ ನಮ್ಮ ಸರಜೋಡಿ ಕಲಾವಿದ್ರ ಅವರು ಹಾಡಿಲ್ರಿ.
ಹಾ ಹಾ, ಹಾಡ್ಲಕ್ಕ ತೊಂದರೆ ಇಲ್ಲ, ಅವ್ರು ಹಾಡಿಲ್ಲ ಈ ಸಲ.
ಹೌದಿಲ್ಲ?
ಈ ಸಲ ಜಾನ್ ಯಾಕ್ರಿಪ್ಪ?
ದಯವಿಟ್ಟು ಯಾಕಪ್ಪ ಅಂತಂದ್ರ ಆ, ನಮ್ಮ ಸರಜೋಡಿ ಕಲಾವಿದ್ರಿಗೆ ಒಂದು ವಿನಂತಿ ಮಾಡ್ಕೊಳ್ಳೋದದ.
ಏನು ಹೇಳ್ಬೇಕತ್ತೀರಿಪ್ಪ?
ಯಾನ್ ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ಜನರ ಮನಸ್ಸು ನೋಯಿಸೋಲಕ್ಕ ನನಗ ಅಷ್ಟ ಇದು ಅನ್ಸಲ್ಲ.
ಅವ್ರ ಇಷ್ಟ
ಸುಮ್ಮ ಆ, ನಮ್ಮ ಎಲ್ಲ ಅಣ್ಣಾಜಿ ಅವ್ರು ಒಟ್ಟು ಹಾಡಲಕತ್ತಾರ. ಅವ್ರ ಅಗಳೇ ಜಿ ಪಿಗೆ ಬಂದು ಹೇಳ್ಯಾರ, ಒಂದ್ ಎರಡರೆ ಹಾಡ್ರಿ ನಾ ಸುಮ್ಮ.
ಒಟ್ಟು ಬೆ ಒಟ್ಟು ಬೆಂಕಿ ಹತ್ಲತ್ತಾರ ಅವರು. ಟೂಸ್ಗೋ.
ಒಟ್ಟು ಅದೇ ಕೆಲಸನೇ ಇದ್ದಂಗ ಅದ ನಿಂದು.
ಹಾ
ಹಾ, ಅದಕ್ಕ ಯಾಕಪ್ಪ ಅಂತಂದ್ರ ಸುಮ್ಮ ಅವರು ಒಂದು ಸಮಾಧಾನಕ್ಕಾಗಿ.
ಹಾ ಹಾ, ಹೌದು. ಸಮಾಧಾನಕ್ಕ ಎಂಥದ್ದು ಹೇಳು.
ಹೆಂಗ ಕೇಳು. ಊರನ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತೇಲಿ ಲೂಸ್ ಆಗೈತಿ. ಅರ್ಧ ಬಿತ್ತರ ದೇಶಕ್ಕೈತಿ, ನನ್ನ ತೆಲಿಯನ ಗುಂಗು ಹೊಕ್ಕೈತಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಎದಕೀವ. ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಎದಕೀವ. ಪಟ್ಟಿ ಅಂಗಡಿ ಪಾರು
ದಾರೋ ಎಟ್ಟಾರ ಕೊಡುವ ಚೋರೋ, ಆ ಬ್ರ್ಯಾಂಡಿ ಬೇರು ಎಟ್ಟಿಲ್ಲ ದಾರೋ, ಅರಳೋಡ ಗುಟ್ಕಾಚಾರೋ.
ಒಂದ್ ಗಿಟ್ಟಿನ ಲವ್ ಮಾಡೀನಿ, ಆಕಿ ಬೇಕಾದೆಲ್ಲ ನೀಡೀನಿ. ಬೇಕಂದಾಗ ಬೇಕಾದ ಮಾಡಿ ಈಗ ಬಿಟ್ಟು ಹೋದಳು ಮಿಟ್ಕಾಲಾಡಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದ ನೋವ, ನೋವಿನ ಗಂಟೆಲ್ಲ ಗೆಳಕೀವ. ನಿನಗ ಹೆಂಗ ಹೇಳಲಿ ಮನದ ನೋವ, ನೋವಿನ ಗಂಟೆಲ್ಲ ಗೆಳಕೀವ. ಪಟ್ಟಿ ಅಂಗಡಿ ಪಾರು
ಇಟ್ಟಿಯನದಾರು
ಇಟ್ಟಿಲೆನದಾರೋ ಇಟ್ಟಾರ ಕೊಡುವ ಚೋರೋ,
ಆ ಬ್ರ್ಯಾಂಡಿ ಬೇರು
ಎಟ್ಟಿಲೆನದಾರೋ ದಾರು ಅವ ನೋಡ ಗುಟ್ಕ ಸಾರು.
ಒಬ್ಬಕ್ಕಿನ ಮಾಡಿ ಲವ್ವ ಹೋಗಿ ಬಂದದ ಅರ್ಧ ಜೀವ. ಇನ್ನೊಬ್ಬಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ. ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನಿನ್ನ ನೋಡ್ದಂಗ ನೋಡ್ತೀನಿ ಕೂಸ. ಹಂಗನ ಬ್ಯಾಡ ಮಾಡೋ ಮನಸ, ನಿನ್ನ ನೋಡ್ದಂಗ ನೋಡ್ತೀನಿ ಕೂಸ. ಪಟ್ಟಿ ಅಂಗಡಿ ಪಾರು ಇಟ್ಟಿ
ದಾರು ಇಟ್ಟಾರ ಕೊಡ ಚೋರೋ. ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ದಾರು ಅದಾವ ನೋಡ ಗುಟ್ಕ ಸಾರು.
ಸಾಕಪ್ಪ ಸಾಕು.
ಸಾಕು ಸಾಕು. ಯಾಕಪ್ಪ ಅಂದ್ರೆ ಇದು ಬಹಳ ಐತಿ ಮತ್ತ.
ಹೌದು ಹಾ
ಏ ಬ್ಯಾಡಣ ಪಾಪ ಅವ್ರು ಹಾಡಿಲ್ಲ, ಸುಮ್ಮಿದೊಂದು ನಿಮ್ಮ ಅಪೇಕ್ಷೆದಿಂದ ಹಾಡಿನ್ರಿ.
ಹೌದು. ಇನ್ನೂ ಒಂದು. ಹಾ ಹಾ ಇನ್ನೂ ಒಂದು
ಸಾಕಲ್ರಿ, ಸಾಕಲ್ಲ, ಬ್ಯಾಡಲ್ಲ ತರ.
ಒಗಿಬೇಕಾ? ಅವ ಒಗದು ಒಗದಕ್ಕೆ ಹಿಂಗೆ ಆಗ್ಯಾವ, ಹೆಂಗೆ ಒಗ್ಯಾಮು? ಗೌಡ್ರ ಗೌಡ್ರ ನಿಮ್ಮ ಮಾತಿ ಒಂದು ಮಾತು ಸಂಶಯ ಬರ್ತದ್ರಿ.
ಹಾ ಏನೇನ್ರಿ
ನೀ ತಡ್ಕೋಯಪ್ಪ, ಯಾವ್ದು ಕುಡ್ದು
ಹೇಳ್ರಣ್ಣ, ತಡಿ ತಡಿ ಹೇಳಣ್ಣ. ಹಾ ಹೇಳೋದು ಆಡ್ಸಮ್ ಆಡ್ಸಮ್ ಟೈಮ್ ಅದ. ಹಾ
ನೋಡ್ರಿ. ಹೇಳೋರು ಸಂಜೆ ಕಡಿಸೆ ಬರ್ತಾನೆ ಮನೆಗೆ, ಬಣಮಿಗಿ ಕಣಕಿಗಿ. ಇನ್ನ ಹೇಳೋರು ಬರ್ತಾರೆ, ತಡ್ಕೋರಿ. ಕಾಕ ಗೊತ್ತಾಗಿ ನೋಡಿ, ಸಂಜೆ ಟೈಮ್ ಹೇಳೋರು ಬರೋದು. ಹಾ ಅವನೇ ಆಡ್ತಾನೆ. ಹಾ ಗೌಡ್ರ, ಇನ್ನಾಗೆ ಈಗ ನಿಮ್ಮ ಅಪ್ಪದಾರ ಕೂತಾರ, ನಿಮ್ಮ ಅವ್ವದಾರ ಕೂತಾರ.
ಹಾ ಹೇಳು ಹೇಳ ಹೇಳ. ಭಾಳ ಚಂದ ಕೂತಾರ ಅವರು.
ಏನ್ ಹಾಡಿದ್ರಿ? ಪಟ್ಟಿ ಅಂಗಡಿ ಪಾರ್ವತ್ ಹಾಡಿದ್ರಿ, ಹುಚ್ಚದ್ರಿ ನೀವು.
ಹೌದು, ಇದು ಹಾಡಿದ್ರೆ ಹುಚ್ಚೆ.
ಹಾ
ಮತ್ ನೀ ಶಾಣೆ ಇದ್ದ ಮನುಷ್ಯರು ಹೇಳಪ್ಪ.
ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನಾನೇ.
ಹೌದು ಹುಲಿ, ಅವಾಗೊಳೆ ಭಾಳ ಚಂದ ಚಾನ್ಸ್ ಅದ.
ಓ ಹೌದು
ದಯವಿಟ್ಟು ಯಾರೇ ಮೇಕಳಿ ಊರಾಗ ಬಡವರು ಮಕ್ಕಳು ಇದ್ರಪ್ಪ ಅಂತಂದ್ರ, ಈ ಒಂದು ಆಸ್ತಿ ಚಲೋ ಆದ್ರಿ, ಒಂದ್ ಇಪ್ಪತ್ತು ಎಕರೆ ಆಸ್ತಿ ನೀವೇನು ಸಾದಾ ಮನುಷ್ಯ ಇಲ್ಲ.
ಅಪರ. ಹೌದು
ಆ ಯಾಕಪ್ಪ ಅಂತಂದ್ರ ಪರಮಾತ್ಮನ ಆಣಿ ಮಾಡಿ ಹೇಳಕತ್ತಾನ ಹುಂಡ ಬಂಗಾರ ಬ್ಯಾಡತ್ತ, ಇಂಥ ಹಳೆದಾರ ಎಲ್ಲಿ ಜಗತ್ನಾಗ ಸಿಗಲಿವ.
ಹೌದು ಹೌದು
ಆ ಇನ್ನ ಟೈಮ್ ರಗಡದ. ಯಾವ್ರೇ ಬಡವರು ಮಕ್ಕಳಿದ್ರ ದಯವಿಟ್ಟು ತೋರಿಸ್ರಿ, ನಾಳೆ ಕರ್ಕೊಂಬಂದಿವ್ ನೀವು ನೋಡಿ ಗಚ್ಚಿ ಮಾಡ್ಕೊಂಡು ಹೋಗೋದದ ಭಾಳ.
ಹೌದು ಹೌದು
ಯಾಕಂದ್ರ ನೋಡ್ರಿ ಮನುಷ್ಯ ಭಾಳ ಸೀದಾಮ.
ಹೌದು. ಏ ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನಾನಿ.
ಹೌದು ಯಪ್ಪ, ಹೌದು ಹೌದು, ಭಾಳ ಹಿಗ್ಗಾಯ್ತು ನನಗ.
ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗು ನಿನ್ನ ಮಗಳು ಮಹಾರಾಣಿ.
ಒದಿಸಿ ನನಗ ಮೆಕ್ಕಳಿ ಊರಾಗ ನೀ
ಯಾಕ್ರಿ ಗೌಡ್ರ?
ನಾ ಏನು ಮಾತು ಕೊಡ್ಲಕತ್ತೀನಿ, ಈ ಹುಂಡ ಬಂಗಾರ ಏನೋ ಬೇಡಲಕತ್ತನ್ರಿ ಬಸ್ಸು.
ಹಾ ಹೌದು.
ಆ ಮತ್ತ ಹೆಣ್ಣು ಕೊಡ್ರಂದ್ರ ಏನು
ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳು ಮಹಾರಾಣಿ. ನಿನ್ನ ಮಗಳು ಮಹಾರಾಣಿ ಇದ್ದಲ್ಲೇ ನಾ ಹಾಲಕತ್ತಿರ್ಬೇಕಲ್ಲ ಚಿಗವ, ಯಾಕವ?
ಅಪ್ಪೆ ಏನ್ ಇವತ್ತು ಬಂದಿ, ಇನ್ನ ಮೊಟ್ಟೆ ಬರಬೇಡ ನೀ ಇವತ್ತಿಗೆ ಲಾಸ್ಟ್.
ಓ ಹಾ ಯಾಕ್ರಿ ಗೌಡ್ರ, ಯಾಕ್ರಿ?
ನಾ ನಿನ್ನ ನಂಬಿ ಮಾತು ಕೊಡ್ಬೇಕು, ನೀ ಏನೋ ಮಾರುತಿ ಕಾರ ಆರು ಮಜಲ್ ಬಿಲ್ಡಿಂಗ್ ಯಾರು ಹೆಣ್ಣು ಕೊಡ್ತಾರೆ ನಿನ್ನ ಮಾರಿಗೆ?
ಅಲ್ಲಿ ಮತ್ತೆ ನಿಮ್ಮ ಅವ್ವ ಸಿಂದಗಿ ಊರ್ ದಂಡಿಗೆ ಒಂದು ಮೂರು ಎಕರೆ ಮಡ್ಡಿ ಅದನ್ನ ಮಾರಿ ಕೊಡ್ಬೇಕಪ್ಪ.
ಅಂದ್ರ ಮಡ್ಡಿ ಕಣ್ಣಿಟ್ ನೀ ನನ್ ಜೋಡಿ ಬೆನ್ ಹತ್ತಿ ಏನಾಗೈತ್ಲ?
ಹೌದು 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 ಹೌದು. ಗೌಡ್ರ ನಿಮ್ಮ ಅವ್ದಾರ ಕೂತಾರ ನೋಡ್ರಿ, ಎಷ್ಟು ಚಂದ ಕೂತಾರನ್ರಿ.
ಹೆಂಗ? ಬಾಳ ಬಾಳ.
ಈ ಕಡೆ ನಿಮ್ಮ ಅಪ್ಪಗಳು ಕೂತಾರ, ಈ ಕಡೆ ನಿಮ್ಮ ಅವ್ವಗಳು ಕೂತಾರ.
ಹೌದು, ಬೇಕಾದಂಗ.
ಯವ್ವ ನಿಮಗೊಂದು ಮಾತು ಕೇಳ್ತೀನಿ, ಕರೆ ಇದ್ರೆ ಕರೆ ತಿಳ್ಬೇಕು, ಸುಳ್ಳಿದ್ರೆ ಸುಳ್ಳು ತಿಳ್ಬೇಕು, ಹೌದಿಲ್ಲ?
ಹೆಂಗ? ಹಾ,
ಗಂಡನೂ ಮೂರೇ ಪೂಟ, ಹೆಂಡ್ತಿನೂ ಮೂರೇ ಪೂಟ, ಅಂದ್ರೆ ಬುಡ್ ಬುಡ್ ಮೂರ್ ಮೂರ್ ಪೂಟ.
ಏನಿದು ಒಟ್ಟೆ ಮೂರು ಪುಟಿನ ಸಂಸಾರ.
ಹಾ, ಗಂಡನೂ ಮೂರೇ ಪೂಟ, ಹೆಂಡ್ತಿನೂ ಮೂರೇ ಪೂಟ.
ಏ ಬಿರ್ಸೈತ್, ಹೇಳಿ ಹೇಳ.
ವರ್ಷಕ್ಕೊಂದೊಂದು ಮೂರು ಮಕ್ಳು ಹೊಡೆದ್ರು, ಅವು ಮೂರ್ ಮೂರು ಪೂಟಿನ ಮಕ್ಳು ಹುಟ್ಟಿದ್ರು.
ಶಬಾಷ್. ಒಟ್ಟ ಗಂಡನು ಮೂರು ಪೂಟ್, ಹೆಂಡ್ರು ಮೂರೇ ಪೂಟ.
ಹಾ, ಮಕ್ಕಳು ಮೂರೇ ಪೂಟ.
ಇಲ್ಲಿ ದೇವ್ರ ಅವ್ರ ಹಣೆ ಬರ್ದಾಗ ಹಂಗ ಬರ್ದಾನ ಬಸ್ಸು, ಏನು ಮಾಡೋದದ?
ಇಲ್ಲಿ ನಮ್ಮವ್ ಕೂತಾಳ ನೋಡಿ ಇಲ್ಲಿ ಚಿಗವ್ವ ಸಂಗವಕ್ಕ ಅಂದಳು, ಐ ತಂಗಿ ಬೂದಾಳ್ದವ್ರು ಮತ್ತು ಹರ್ನಾಳದವ್ರು ಭಾಳ ಚಂದ ಹಾಡ್ಕೆ ನಡ್ದವ್ರ, ಜಾಗ ಸಿಗಲ್ಲ ಹೋಗು ನಡಿ ಅನ್ನೇನ ಕೋಡಿ ಅಂದಳು.
ಇಲ್ಲಿ ಇಲ್ಲಿ. ಹೌದು. ಏನತ್ತ ಹರ್ನಾಳದವರು ಯಾರಿಗೆ?
ಮೂರು ಪೂಟ್ನೆಕ್ಕಿ ಆರು ಪೂಟ್ನೆಕ್ಕಿ ಅಂದಳು.
ಹೌದು ಹೌದು. ಅವಾಗ ಈಕೆ ಏನತ್ತಾಳ?
ಅಯ್ಯಕ್ಕ ಅಯ್ಯಕ್ಕ ಗಂಡ ಭಾಳ ಬೆರಕಿದ್ರ ನಾ ಎರಡು ಮಕ್ಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಹಿಡಿ ಅಂದ್ಲಿಕ್ಕೆ ಮೂರು ಪೂಟ್ನೆಕ್ಕಿ.
ಮೂರು ಪೂಟ್ನಾಗ ಆರು ಪೂಟಿನ ಹೆಣ್ಮಗಳಿಗೆ ಹೇಳದಳು.
ಆ ಯಾಕಾಗಲಕ್ಕ ಕಸ ಮುಸ್ರಿ ಮಾಡಿ ಬಾ, ನಾ ಮುಂದೋಗಿ ಜಾಗ ಹಿಡ್ತೀನಿ ಅಂದಳು. ಮೂರು ಪುಟಿನ ಗಂಡ ಬಾಗಲ್ದಾಗ ನಿಂತಿದ್ರಿ. ಆಹಾರ್ಯ ಮಳ್ಳಿಕ್ಕೆ ಹೆಂಗೆ ಹೋತಾಳ ನೋಡ್ಬೇಕಂದನ್ರಿ ಮಾ.
ಇವ ಇವ್ರಿಬ್ರು ಮಾತಾಡೋದು ಕೇಳಿಸ್ಕೊಂಡಾನ ಮೂರು ಪೂಟಿನ ಮನುಷ್ಯ.
ಕೇಳಿಸ್ಕೊಂಡ ಮೂರು ಮೂರ್ ಮೂರು ಪುಟ್ಟಿನ ಸಾಲಕ್ಕೆ ಮಕ್ಕೊಂಡಿದ್ರು. ರಾತ್ರಿ ಒಂಬತ್ತುವರೆ ಆಗಿತ್ತು. ಈಕಿ ಕಸ ಮುಸ್ರಿ ಮಾಡ್ಲಕತ್ತಿದಳು. ನಡಬರ್ಕಿನ ಖುಷಿ ನೆತ್ತ ಹಚ್ಚ ದಂಡಿಗೆ ಹಾಕಿ ಆ ಖುಷಿ ನಡಬರ್ಕ ತಾ ಮಕ್ಕೊಂದನ್ರಿ ಮೂರು ಪುಟ್ಟಿನ ಗಂಡ.
ಇವು ಹೊಸು ನಾಲ್ಕು ಮೂರ್ ಮೂರು ಪುಟ್ಟ, ಗಂಡನು ಮೂರೇ ಪುಟ್ ಕಾಣ್ತದ, ಮಕ್ಕಳು ಮೂರೇ ಪುಟ್ ಕಾಣ್ತಾವ. ಆ ಮೂರು ಪುಟಿನ ಹೆಣ್ಮಗಳಿಗೆ ಹುಚ್ಚಿಡ್ದಂಗಾಯ್ತು.
ಹುಚ್ಚಿಡಿತು. ಕಸ ಮುಸ್ರಿ ಮಾಡಿ ಬಂದು ಅಲ ಇದ್ರ ಪೀಡ ನುಂಗ್ಲಿ ಯಾವಾಗ ಬಂದು ಬಿದ್ದ ನೋಡ ಹಚ್ಚ ಕಡೆ ದಂಡಿಗೆ ಅಂದಳಿಕೆ ಮೂರು ಪುಟ್ಟಿನ ಹೆಣ್ಮಗಳು
ದಂಡಿಗೆ ಗಂಡ ಮಕ್ಕೊಂಡನ ತಿಳ್ಕೊಂಡಳ.
ತಿಳ್ಕೊಂಡು ಯಾಕೆ ಮಕ್ಕೊಂದವ್ರು ಮಕ್ಕೊಳ್ಳಲಕ್ಕೆ ತಗೋತ ತಿಳ್ಕೊಂಡು ಕಿಸಿಂದ ಒಂದು ಚಾದರ್ ತಂದು ನಡಬರ್ಕಿನ ಖುಷಿನ ಹೆಗಲ ಮೇಲೆ ಹಾಕೊಂಡು ಬಂದ್ ನೋಡ್ರಿ ಡೊಳ್ಳಿ ಪದ ಕೇಳಕ್ಕ ಮಂದ್ಯಾಗ ನಾಲ್ಕು ಮಂದ್ಯಾಗ.
ಮೂರು ಪುಟ್ನಾಗ ಡೊಳಿನ ಪದ ಕೇಳಕ್ ಬಂದಳು.
ಮಗಲ ಮನೆ ಮಲ್ಲಕ್ಕಂದಳು ಸಂಘವಕ್ಕಗ, ಐ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ಉಂಡು ಬಂದೆ ಹಂಗೆ ಬಂದೆ ಅನ್ನೇನ ಕೋಡಿ ಅಂದಳು.
ಏನತ್ತ? ಅವಾಗ ಈಕೆ ಏನಂದಳು?
ಏ ಅಕ್ಕ ಏನ್ ಹೇಳ್ತಿ ಬಾರ ಈ ಬಾಸಿಂಗ್ ಬಿಗಿಲಿ ಕೆಂಪು ದಂಡಿಗೆ ಬಿದ್ದಿತ್ತು, ಗದ್ದಲ ಗಡಬಡ್ದ ಹಂಗೆ ಬಂದಿನಿ ಹೊರಗ ಸುಡು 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 ಬಸ್ ಸ್ಟ್ಯಾಂಡ್ದ ಬಜ್ಜಿ ಮಾಡಕತ್ತಾರವಾ, ಒಂದು ಪ್ಲೇಟ್ ಬಜ್ಜಿ ತಿಂದು ಬರ್ತೀನಿ ಸ್ವಲ್ಪ ಖುಷಿನ್ ತೋರ ಅನ್ನೇನ ಕೋಡಿ ಅಂದಳು.
ಹೌದೌದು ಹೌದು. ಅವಾಗ ಈಕೆ ಏನತ್ತಾಳ?
ಆಯ್ ನಿನ್ನ ಕೋಡಿ, ನಿನ್ನ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ, ನನ್ನೇನ ಕೋಡಿ ಐತಳ ತಾ ಅಂತೇಳಿ ತೊಡಿ ಮೇಲೆ ಹಾಕೊಂಡ್ ನೋಡ್ರಿ ಈಕಿ ಆರು ಪುಟ್ಟಿನ ಹೆಣ್ಮಗಳು ಮೂರು ಪುಟ್ಟಿನ ಗಂಡಗ.
ಮೂರು ಪುಟಿನ ಕೂಸಿ ತೊಡಿ ಮ್ಯಾಗ ಹಾಕೊಂಡಳು.
ಈ ಮಗನಿಗೆ ಅಟ್ಟಕರಿ ಎತ್ತರ ಆಗ್ಬೇಕಿಲ್ರಿ.
ಆಹಾ, ಆಗಿಲ್ಲ.
ಆಹಾ ಆಹಾ ಎಂತ ಆನಂದ ಎಂತ ಆನಂದ ಅಂದ ಮಗ ಮಕ್ಕೊಂದಲ್ಲೇ ಅಂದ.
ಮಕ್ಕೊಂದಲ್ಲಿ. ಹಾ,
ಸರಗ ತೆಗಿತಿದ್ದ ಡೊಳ್ಳಿ ಪದ ನೋಡ್ತಿದ್ದ, ಸರಗ ತೆಗಿತಿದ್ದ ಡೊಳ್ಳಿ ಪದ ನೋಡ್ತಿದ್ದ. ಮಗ್ಳ ಮನೆ ಮಲ್ಲಕ್ಕದಳ ನಮ್ಮವ್ವ ಸರಗದ ಕೈಯಾಗ ಕೇಳ್ತಾಳ, ಅಯ್ಯ ಮಲ್ಲಕ್ಕನ ಮಕ್ಕಳು ಭಾಳ ಚಂದ ನೋಡ, ಗುಂಡು ಮೂಗ ಮಂಡಗಲ್ಲ ಎಷ್ಟು ಚಂದ ಹೋಗ್ತಾಳೆ, ಮಾರಿ ಮೇಲೆ ಕೇಡ್ಸ್ಲಕ್ ಹೋತಾಳ, ಸರಗದ ಕೈ ಎತ್ತಿ ಮಾಳ ಮಾಳ ಗಡ್ಡ ಹತ್ಲಕತ್ತಿರ್ತಾವ್ರಿ.
ಏನತ್ತ? ಹೆಂಗ? ಶಬಾ.
ಹಿಂಗ್ ಮೂರು ಪುಟ್ನವ್ರ ಕೈ ಮುಗಿದ್ರ ನೀವು ಯಾರು ಹಿಂಗೆ ಮಾಡಬೇಡ್ರಿ, ಹತ್ಕೊಂಬರ್ಬೇಡ್ರಿ ಮಕ್ಳು ಮಾಡಿ ಗಂಡದರಿಗೆ.
ಅವಾಗ ಯಾರು ಹೋಯ್ತಿಲ್ಲ ಅವನಿಗೆ ಅವಸರದಾಗ.
ಹಾ
ಒಟ್ಟು ಲೈಟ್ ಹಚ್ಚೋಕ್ ಬ್ಯಾಟ್ರಿ ಹೊಡೆದೋಕ್ ಮಾರಿ ನೋಡ್ರಿ, ಚೆಕ್ ಮಾಡಿ ತೊಗೊಂಬರೋದು ಒಟ್ಟ.
ನೋಡ್ರಿ ಕೈ ಆಡ್ಸೋದು ಮಾಳ
ಅದಕ್ಕಿರ್ಲಿ, ಹೆಳವ್ರದ ಹಾಡು ಹಾಡು ನಮ್ಮ ಕಮಿಟಿ ಅವ್ರು ಹೇಳ್ಯಾರ.
ಇಲ್ರಿ, ಹಾಡ್ತೀನಿ ದನಿ ಇಲ್ರಿ, ಹಾಡ್ತೀನಿ.
ಹಾ, ಅದಕ್ಕ ಇರ್ಲಿ.
ಹಾ, ಹೌದು ಗೌಡ್ರ, ಈ ಸದ್ದ ಏನೋ ಇಷ್ಟತನ ನಗಸಕತ್ತೇವಿ, ಅಪ್ಪದರಿಗೆ ನಗಸ್ಲಕತ್ತೇವಿ, ಅವದರಿಗೆ ನಗಸ್ಲಕತ್ತೇವಿ.
ಈಗ ಹಂಗ. ಹಾ, ಹೌದೌದು, ಹೌದಲ್ಲ.
ನಿಮ್ಮ ಕೈ ಮುಗಿದು ಹೇಳ್ತೇವಿ, ಯಾರು ಎದ್ದು ಹೋಗ್ಬೇಡ್ರವ. ಆನೆಗಿತ್ತು ಗಣಪನ ಆಣಿ, ಯಾಕೆ ಎದ್ದು ಹೋಗ್ಬಾರ್ದು ಹೇಳ್ತೀನಿ ಕೇಳ್ರಿ.
ಏಯ್ ಯಾಕ?
ಹೆಣ್ಣು ಮಕ್ಕಳ ಕಣ್ಣನ ನೀರ ದುಃಖ ಕುಡುಕ ಗಂಡನ ಕೂಡ ಸಂಸಾರ ಹ್ಯಾಂಗ ಮಾಡಿ ಬಾಳೆ ಮಾಡುದನ್ನಂತ ನಿಮ್ಮ ಕಣ್ಣನ ನೀರು ತರಿಸಿ ನಿಮ್ಮ ಮನೆ ಕಳಿಸ್ತೇವಿ.
ಹೌದಾ?
ಅಲ್ಲಿ ತನ ನೀವು ಯಾರು ಎದ್ದು ಹೋಗ್ಬೇಡ್ರಿ. ಒಳತ್ತ ಗಣಪನ ಒಳತ್ತ ಒಳತ್ತ ಪ್ರಸಾದ್ ಒಂದಿರ್ಲವ ಅಂದ ಜಡ್ತ ಜಡ್ರಿ ಕೂತ್ ಬಿಡ್ರಿ.
ಹೊಡಿತುಂಬ. ದೇಶದೊಳಗ ನನ್ನ ಕಾಸ ಬೂದವರು ಜಗದಾಗ ಜೈ ಬೀರ್ ಹೊಡಿಸಿ, ನೀಲ ಹಂಗ ಮಲ್ಲಿಗೆ ಒಳದಾಗ ನೆನಸಿ, ಆ ಹತ್ತು ಹುಡುಗರು ಕೂಡಿ ಹತ್ತು ಜೀಪ ಗಾಡಿ ಶತ್ತಳ ಹೇಳವು ತಿಳಿಸಿ, ಕವನ ಬರದಾನ ಕಲಮೇಶಿ.
ನರದ ಸಭಾದಾಗ ಮೆರದ ಗೋಂದವನ ಮೆರದ ಎಳವ ತಿಳತೆ ಕೋಡಿದ ಸಬಕ ಕೈಯ ಜೋಡ್ತೆ ಮಾಳಿಂಗರಾಯ ತೊಟ್ಟತನದೇಯ ಶಿವನಾಮವ ಸ್ಮರತೆ ದೊಡದನ ಪ್ರಾಣ ಪಣಕ ಹೇಳತೆ.
ದೇಶದೊಳಗ ನನ್ನ ಕಾಸ ಬೂದವರು ಜಗದಾಗ ಜೈ ಬೀರ್ ಹೊಡಿಸಿ, ರೇವಣ ಸಿದ್ಧ ಮಲ್ಲಿಗೆ ಒಳದಾಗ ನೆನಸಿ, ಆ ಹತ್ತು ಹುಡುಗರು ಕೂಡಿ ಹತ್ತು ಜೀಪ ಗಾಡಿ ಶತ್ತಳ ಹೇಳವ ತಿಳಿಸಿ, ಕವನ ಬರದಾನ ಕಲಮೇಶಿ.
ನರದ ಸಭಾದಾಗ ನರದ ಗೋಂದವನ ಮೆರದ ಹೇಳುವ ತಿಳತೆ ಕೋಡಿದ ಸಬಕ ಕೈಯ ಜೋಡ್ಸೆ ಲಿಂಗರಾಯ ತುಟ್ಟುತನದೇಯ ಶಿವನಾಮವ ಸ್ಮರತೆ ಪ್ರಾಣ ಪಣಕ ಇರಸೆ.
ನರದ ಸಭಾದಾಗ ಮಾಳಿಂಗರಾಯ ತುಟತನದೇ ದುಡದನ ಪ್ರಾಣ ಪಲಕ ಇರತೆ.